Hi all, welcome back to my YouTube channel Rashmi Shetty life ಸ್ಟೈಲ್ಗೆ ಸ್ವಾಗತ. ಇವತ್ತು ಸ್ಯಾಟರ್ಡೆ ನೈಟಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಡೈ ನೈಟ್ ಡಿನ್ನರ್ಗೆ ಅಂತ ಹೇಳಿ ಚಪಾತಿ ಹಾಗೆ ಚಿಕನ್ ಸುಕ್ಕ ಮಾಡಿದ್ದೆ. ಇದು ನೆಕ್ಸ್ಟ್ ಡೇ ಸಂಡೇ. ನಾನು ನನ್ನ ಹಸ್ಬೆಂಡು ಪಾಪು ಡಿಮಾರ್ಟಿಗೆ ಬಂದ್ವಿ, ಸ್ವಲ್ಪ ಗ್ರೋಸರಿನೆಲ್ಲ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ. ಹಾಗೆ ಇಲ್ಲೇ ಪಾತ್ರೆಗಳನ್ನೆಲ್ಲ ನೋಡೋಣ ಅಂದ್ಕೊಂಡು ಹೇಳಿ ಬಂದ್ವಿ. ಬಂದಿದ್ದು ಸ್ವಲ್ಪ ಲೇಟ್ ಆಯಿತು, ಬೇಗನೆ ಹೊರಡಬೇಕಿತ್ತು. Because ಸಂಜೆ ನಾವು basavanagudi ಕಡಲೆ ಪರಿಷೆ ಕೂಡ ಹೋಗಬೇಕಾಗಿತ್ತು. ಇಲ್ಲ ಸ್ವಲ್ಪ ಸ್ಪೂನ್ಸು ಫೋರ್ಕೆಲ್ಲ ನೋಡ್ತಾ ಇದ್ದೆ. ಫೋರ್ಕ್ ಆದರೂ ಮನೇಲಿತ್ತು, ಸ್ಪೂನ್ಸು ಕಡಿಮೆ ಇತ್ತು, ಹಾಗಾಗಿ ಸ್ಪೂನ್ಸ್ ತಗೊಳ್ಳೋಣ ಅಂತ ಹೇಳಿ ಈ ಸೆಟ್ನ ಕಡೆಗೆ ತಗೊಂಡೆ. ನನ್ನ ಮಗನೂ ಕೂಡ ಸ್ವಲ್ಪ ಹೊತ್ತು ಇರ್ತಿದ್ದ, ಆಮೇಲೆ ಎದ್ಬಿಟ್ಟು ಓಡ್ತಾ ಇದ್ದ. ಅವನ ಹಿಡ್ಕೊಂಡು ಬರೋಕ್ಕೆ ಹೋಗ್ತಾ ಇರಬೇಕಾಗಿತ್ತು. ಆಮೇಲೆ ಹಶುವಾಗತ್ತೆ ಅಂತ ಹೇಳಿ ಹೇಳ್ತಾ ನಾವು ಬರ್ತಾನೂ ಕೂಡ ಏನು ತೊಗೊಂಡು ಬಂದಿರಲಿಲ್ಲ. ಹತ್ರನೇ ಅಲ್ವಾ, ಬೇಗ ಹೋಗಿ ಬರೋಣ ಅಂತ ಹೇಳಿ. ಬಟ್ ಚಿಕ್ಕ ಮಗು ಎಲ್ಲ ಹೇಳೋದು ಕೇಳಲ್ಲ, ಹಾಗಾಗಿ ಅಲ್ಲಿ ಯೋಗರ್ಟ್ನ ಕೊಟ್ವಿ, ತಿಂದ. ಅದಾದಮೇಲೆ ಅದನ್ನ ಸ್ಕ್ಯಾನ್ ಮಾಡಿಸಿದ್ವಿ. ಆಮೇಲೆ ನಾನು ಐಸ್ ಕ್ರೀಮ್ ಬೇಕು ಅಂತ ಹೇಳಿ ಐಸ್ ಕ್ರೀಮನ್ನು ತೊಗೊಂಡೆ. ಇಲ್ಲ ನನಗೂ ಬೇಕು ಅಂತ ಹೇಳಿ ಹಠ ಮಾಡಿ ನೋಡಿ ತಿನ್ನೋಕೆ ನೋಡ್ತಾ ಇದ್ದೆ. ಬಟ್ ಅವನಿಗೆ ತಿನ್ನೋಕೆ ಆಗ್ತಾ ಇರಲಿಲ್ಲ, because ತುಂಬ ಕೋಲ್ಡ್ ಇರೋದ್ರಿಂದ. ಏನೋ ಸ್ವೀಟೆಲ್ಲ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಮನೆಗೆ ಬಂದು ಊಟ ಮಾಡಿಬಿಟ್ಟು ಹಾಗೆ ಇವಾಗ ಸಂಜೆ ನಾವು basavanagudi ಕಡಲೆ ಪರಿಷೆಗೆ ಹೊರಟ್ವಿ. ನನ್ನ ಹಸ್ಬೆಂಡು ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದರೆ ಬಂದು ಬಂದು ಡಿಸ್ಟರ್ಬ್ ಮಾಡ್ತಾಯಿದ್ರು. ಹಾಗಾಗಿ ನಾನಿಲ್ಲಿ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಅವ್ರು ಮಾತಾಡ್ತಾಯಿದ್ರು, ನನಗೆ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೆ ಬಿಡಲ್ಲ ಅಂತ ಹೇಳಿ ನಾನು ಹೊರಗಡೆ ಬಂದು ಮಾತಾಡಿದೆ. ಬಟ್ ಏನಾಯಿತು ಅಂತ ಹೇಳಿದರೆ ಅದು ವಾಯ್ಸ್ ಏನೋ ತೊಗೊಂಡೇ ಇಲ್ಲ, ಏನಾಗಿದೆ ಅಂತ ಹೇಳಿ ಗೊತ್ತಿಲ್ಲ. ಹಾಗಾಗಿ ನಾನಿಲ್ಲಿ ಇವಾಗ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ.
ಅದು ಬಿದ್ದು
ಕರೆಕ್ಟ್ ಆಗುತ್ತೆ. ನಾನು ಇದು ದೊಡ್ಡದಾಗತ್ತೆ ಅಂತ ಅಂದ್ಕೊಂಡೆ ಅವನಿಗೆ.
ಎರಡು ಕಡೆ ಅವು ಹಾಕಿ ಪಾಪ ಕಣ್ಣು ಕಣ್ಣು ಮೂಗು ಕಾಲು ಹಾಕಿದ್ರೆಲ್ಲ ಸಾಕು.
ಚಂದ ಕಾಣಿಸುತ್ತೆ ಈ ಕಲರೆಲ್ಲ ಅವನಿಗೆ. ಒಬ್ಬ ಹೀರೋ ಹೀರೋ ರೆಡಿ ಹೀರೋ. ನಾವು ಹೊರಟಿದ್ದು ಸ್ವಲ್ಪ ಲೇಟೇ ಆಯಿತು. ಯಾವಾಗಲೂ ಹಿಂಗೆ ಆಗುತ್ತೆ, ಬೇಗ ಹೊರಡ್ಬೇಕಂತ ಹೇಳಿ ಅಂದ್ಕೊಳ್ತೀವಿ, ಅದು ಲೇಟಾಗಿ ಹೋಗುತ್ತೆ. ಡಿಪಾರ್ಟಿಂದ ಬಂದಮೇಲೆ ಪಾಪು ಮಲಗಿದ್ದ, ಅವನು ಕೂಡ ಎದ್ದಿರಲಿಲ್ಲ. ಅವನು ಇನ್ನೂ ಮಲ್ಕೊಂಡಿದ್ರೆ ಮತ್ತೆ ನಾವು ಹೋಗೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಹಾಗೆ ಎಬ್ಬಿಸ್ಬಿಟ್ಟು ಬಟ್ಟೆನೆಲ್ಲ ಹಾಕ್ಕೊಂಡು ಕರ್ಕೊಂಡು ಬಂದ್ವಿ. ಅವನ ಅಜ್ಜಿನೂ ಕೂಡ ನೋಡಬಹುದು ಹೆಂಗೆ ಅವನ ಕಾಡಿಗೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಸ್ವಲ್ಪ ಹಾಕಿರ್ತಾರೆ, ಅದನ್ನು ಎಳ್ಕೊಂಡು ಬಿಡ್ತಾನೆ, ಮುಖ ತುಂಬ ಮಾಡ್ಕೊಂಡು ಬಿಡ್ತಾನೆ. ಹಾಗಾಗಿ ಬೇಡ ಅಂದ್ಕೊಂಡು ಹೇಳಿ ಎಲ್ಲ ವಾಶ್ ಮಾಡಿ ಒರೆಸ್ತಾಯಿದ್ರು. ಪಾಪು ಹೊರಗಡೆ ಹೋಗೋದು ಅವನಿಗೆ ಹೆಂಗೆ ಗೊತ್ತಾಗುತ್ತೋ ಗೊತ್ತಿಲ್ಲ. ಯಾಕಂದರೆ ಯೂಶ್ವಲಿ ನಾನು ನನ್ನ ಹಸ್ಬೆಂಡ್ ಆಫೀಸಿಗೆ ಹೋಗ್ಬೇಕಾದ್ರೆ ಏನೂ ಹಠ ಮಾಡಲ್ಲ, ಸುಮ್ಮನೆ ಬಿಡ್ತಾನೆ. ಅದೇ ಬೇರೆ ದಿನ ಎಲ್ಲಾದರೂ ನಾವು ಹೊರಗಡೆ ಹೋಗ್ತೀವಿ ಅಂತ ಹೇಳಿ ಅಂತಾದರೆ ಆವಾಗ ಹಠ ಮಾಡ್ತಾನೆ, ನಾನೂ ಬರ್ತೀನಿ ಅಂತ ಹೇಳಿ. ಕೆಲವು ಟೈಮ್ ಕರ್ಕೊಂಡು ಹೋಗ್ತೀವಿ, ಕೆಲವು ಟೈಮ್ ಕರ್ಕೊಂಡು ಹೋಗೋಕ್ಕಾಗಲ್ಲ. ಯಾಕಂತ ಹೇಳಿದರೆ ಅವ್ನು ತುಂಬ ಚಿಕ್ಕ ಪಾಪು. ಅವನೇನು ಮಾಡ್ತಾನೆ, ಅವ್ನ ಡ್ಯಾಡಿ ಹತ್ರನೇ ಕೂತ್ಕೊತೀನಿ ಅಂತ ಹೇಳಿ ಗಾಡಿಯಲ್ಲಿ ಎದುರು ಕೂತ್ಕೊಳ್ಳೋಕೆ ಹೋಗ್ತಾನೆ, ಹಾರ್ನ್ ಹಾಕ್ತಿರ್ತಾನೆ. ಹಾಗಾಗಿ ಫೈನಲಿ ನಾವು basavanagudi ಗೆ ರೀಚ್ ಆದ್ವಿ. ಫಸ್ಟ್ ನಮಗೆ ಯಾವ ಕಡೆ ಹೋಗ್ಬೇಕಂತಲೇ ಗೊತ್ತಾಗಿರಲಿಲ್ಲ. ಬಸ್ ಸ್ಟ್ಯಾಂಡಲ್ಲಿ ಬಸ್ ನಿಲ್ಲಿಸಿದ ಮೇಲೆ ಸ್ಟ್ರೈಟ್ ಹೋಗಿಬಿಟ್ವಿ, ಸುಮಾರು ದೂರ ನಡ್ಕೊಂಡು ಹೋದ್ವಿ. ಅದಾದಮೇಲೆ ಕೇಳಿದ್ವಿ ಅಲ್ಲಿ, ಅವ್ರು ಹೇಳಿದರು ಇಲ್ಲ ಈ ಕಡೆ ಅಂಥೇಳಿ. ಮತ್ತೆ ವಾಪಸ್ ರಿಟರ್ನ್ ಬಂದುಬಿಟ್ಟು ಬಂದ್ವಿ. ಆಮೇಲೆ ನಮಗೆ ಸಿಕ್ತು, ಓಕೆ ಇಲ್ಲೇ ಕಡಲೆ ಪರಿಷೆ ಆಗೋದು ಅಂತ ಹೇಳಿ. ತುಂಬ ಶೇಂಗಾ ಕಡಲೆಗಳನ್ನೆಲ್ಲ ಇಟ್ಟಿದ್ರು, ಹುರಿದಿದ್ದು ಇತ್ತು, ಹಾಗೆ ಹಸಿ ಶೇಂಗಾ ಕೂಡ ಇತ್ತು. ನಾನು ಸ್ವಲ್ಪ ಮುಂದೆ ಮುಂದೆ ಹೋದೆ, ಹೆಂಗಿರತ್ತೆ ಇನ್ನು ನೋಡಬೇಕು ದೇವಸ್ಥಾನ ಎಲ್ಲ ಅಂತ ಹೇಳಿ. ಬಟ್ ತುಂಬಾ ರಶ್ ಇದ್ದರು ಅವತ್ತು, ಅಂದರೆ ಸಂಡೇನೂ ಆಗಿತ್ತು ಅವತ್ತು. ಹಾಗೆ ಕಡಲೆ ಪರಿಷೆ ವರ್ಷಕ್ಕೊಂದ್ಸಲ ಬರೋದಲ್ಲ, ಹಾಗಾಗಿ ತುಂಬಾ ಜನ ಸೇರ್ತಾರೆ. ಹಾಗಾಗಿ ತುಂಬ ಜನ ಇದ್ದರು. ಸೊ ಏನು ಮಾಡೋಕ್ಕಾಗಲ್ಲ. ನನ್ನ ಹಸ್ಬೆಂಡು ಸ್ವಲ್ಪ ಹೊತ್ತು ಹೋದಾಗ್ಲೇ ಹೋಗೋಣ ಹೋಗೋಣ ಅಂತ ಇದ್ದರು. ಸ್ವಲ್ಪ ಹೊತ್ತು ಮುಂದೆ ಹೋಗೋಣ ಅಂತ ಹೇಳಿ ನಾನು ಕನ್ವಿನ್ಸ್ ಮಾಡ್ತಾಯಿದ್ದೆ. ಆಮೇಲೆ ನನಗೂ ಕೂಡ ಆಗಲಿಲ್ಲ, ಯಾಕಂತ ಹೇಳಿದ್ರೆ ತುಂಬ ಕ್ರೌಡ್ ಇತ್ತು, ಪಾಪುನ ಹಿಡ್ಕೊಂಡು ಹೋಗೋದು ಕಷ್ಟ ಆಗತ್ತೆ ಅಂಥೇಳಿ. ಅವನು ಕೂಡ ಹಠ ಮಾಡ್ತಾಯಿದ್ದ, ಯಾಕಂದರೆ ಅವನು ಕೂಡ ಜನ ಜಂಗುಳಿ ಇರೋದ್ರಿಂದ ಸ್ವೆಟ್ ಆಗ್ತಾಯಿದ್ದ. ಹಾಗಾಗಿ ಅವನು ನೋಡಬೇಕಲ್ಲ, ಹಾಗಾಗಿ ವಾಪಸ್ ಹೋಗೋಣ ಅಂಥೇಳಿ ಅಂದ್ಕೊಂಡ್ವಿ. ವಾಪಸ್ ಬರ್ತಾ ನನಗೆ ಕೆಲವೊಂದು ಶೇಂಗ್ ಆ ಥರನ್ನೆಲ್ಲ ತೊಗೊಂಡೆ. ಕೆಲವೊಂದು ತಿಂಡಿ ಐಟಮ್ಸ್ಗಳನ್ನೆಲ್ಲ ಟ್ರೈ ಮಾಡಿದ್ವಿ. ನಾನು ಇವತ್ತಿನವರೆಗೂ ತಿಂದೇ ಇರುವಂಥದ್ದೆಲ್ಲ ತುಂಬಾ ಚೆನ್ನಾಗಿತ್ತು, ಇಂಟ್ರೆಸ್ಟಿಂಗ್ ಅಂಥೇಳಿ ಅನಿಸ್ತು. ಬಟ್ ಸ್ವಲ್ಪ ಕಾಸ್ಟ್ಲಿನೇ ಆಗಿತ್ತು. ಫಸ್ಟ್ ನಾವು ತ್ರಿವೇಣಿ ಅಂತ ಹೇಳಿ ತೊಗೊಂಡ್ವಿ. ಬೆಣ್ಣೆ, ಗುಲ್ಕನ್ನು, ಹಾಗೆ ಐಸ್ ಕ್ರೀಮು, ಜಾಮೂನು ಎಲ್ಲ ಹಾಕ್ಬಿಟ್ಟು ಕೊಡ್ತಾರೆ, ಚಾಕ್ಲೇಟ್ ಸಿರಪ್ ಹಾಕ್ಬಿಟ್ಟು. ಇದಂತೂ ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಹಂಡ್ರೆಡ್ ರುಪೀಸ್ ಅಂತ ಹೇಳಿದರು, ಬಟ್ ಓಕೆ ವರ್ತ್ ಅಂತೇಳಿ ಅನಿಸ್ತು. ಹಬ್ಬ ಅಲ್ವಾ, ಹಬ್ಬ ಪ್ಲೇಸಿಗೆಲ್ಲ ಹೋದರೆ ಕಾಸ್ಟ್ಲಿನೇ ಇರುತ್ತೆ. ಬಟ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು ಅಂತ ತೊಗೊಂಡೆ. ಅದಾದಮೇಲೆ ಇನ್ನೊಂದು ಇಲ್ಲಿ ಇಟ್ಟಿದ್ರು ಲೇಸಿದು ಚಾಟ್ಸ್ ಥರ, ಪನ್ನೀರು ಎಲ್ಲ ಹಾಕಿಬಿಟ್ಟು ಕೊಡ್ತಾರೆ. ನಾನು ನನ್ನ ಹಸ್ಬೆಂಡ್ ಹೇಳಿದರು, ಬೇಡ ಏನಕ್ಕೆ ಇದು ತೊಗೊಂಡಿದ್ದೆಲ್ಲ ಸಾಕು, ಅದು ಬೇಡ ಏನಕ್ಕೆ ಒಳ್ಳೆಯದಲ್ಲ ಅಂತ ಹೇಳಿದರು, ಜಂಕ್ ಫುಡ್. ಬಟ್ ನನಗೇನಂತ ಹೇಳಿದರೆ ಈ ಥರ ಸ್ಪೆಷಲ್ ಫುಡ್ನೆಲ್ಲ ಟ್ರೈ ಮಾಡಬೇಕು ಅಂತ ಹೇಳಿ, ಹಾಗಾಗಿ ನಾನು ಇದನ್ನು ತೊಗೊಂಡೆ. ಬಟ್ ಅಷ್ಟೇನು ಚೆನ್ನಾಗಿರಲಿಲ್ಲ, ಓಕೆ ಓಕೆ ಅಂತ ಹೇಳಿ ಅನಿಸ್ತು. ಅದಾದಮೇಲೆ ಇದು ಬೆಲ್ಲದ ಹಣ್ಣು, ಯಾವಾಗಲೂ ಕೂಡ ನಾನು ಇದನ್ನು ತೊಗೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಹೆಂಗಿರುತ್ತೆ ಅಂತ ನೋಡಬೇಕು ಅಂತ. ಬಟ್ ನನಗೆ ಆಗ್ತಾನೇ ಇರಲಿಲ್ಲ, ಏನೋ ತೊಗೊಳಕ್ಕೆ ಹೋಗ್ತೀನಿ, ಆಮೇಲೆ ಬೇಡ ಅಂತ ಹೇಳಿ ವಾಪಸ್ ಬರ್ತಿದ್ದೆ, ಚೆನ್ನಾಗಿರುತ್ತೋ ಇಲ್ವೋ ಅಂತ ಹೇಳಿ. ಹಾಗಾಗಿ ತೊಗೊಂಡೆ. ಖಾರ ಮತ್ತು ಸ್ವೀಟ್ ಇದೆ ಅಂತ ಹೇಳಿದರು, ಸ್ವೀಟ್ ತೊಗೊಂಡೆ. ಬಟ್ಟು ನನಗೆ ಅದು ಚೂರು ಕೂಡ ಇಷ್ಟ ಆಗಿರಲಿಲ್ಲ. ನನ್ನ ಹಸ್ಬೆಂಡು ಕೂಡ ಹೇಳ್ತಿದ್ರು, ಏನು ಟೇಸ್ಟ್ ಇದು, ಚೂರು ಚೆನ್ನಾಗಿಲ್ಲ ಅಂತ ಹೇಳಿ. ನೆಕ್ಸ್ಟು ಅಲ್ಲಿಂದ ಮತ್ತೆ ಮುಂದೆ ಬಂದ್ವಿ. ಮುಂದೆ ಅಂತ ಹೇಳಿದರೆ ಸ್ಟ್ರೈಟ್ ಹೋಗಿಲ್ಲ, ವಾಪಸ್ ರಿಟರ್ನ್ ಬರಬೇಕಾದ್ರೂ ಅಷ್ಟೇ ಜನ ಇದ್ದರು. ಸೊ ಹಾಗಾಗಿ ಅಲ್ಲಿಂದ ಬಂದ್ವಿ. ಅದಾದಮೇಲೆ ಲೈಟಿಂಗ್ಸ್ ಈ ಥರ ಕೋಡಿದೆಲ್ಲ ಇತ್ತು. ಪಾಪುಗೆ ಏನಾದರೂ ತೊಗೊಳ್ಬೇಕು ಅಂತ ಹೇಳಿ ನನ್ನ ಹಸ್ಬೆಂಡು ಚೆಕ್ ಮಾಡ್ತಾಯಿದ್ರು. ಹಬ್ಬಕ್ಕೆ ಬಂದವರೆಲ್ಲ ಆಲ್ಮೋಸ್ಟ್ ಈ ಥರದ್ದನ್ನೆಲ್ಲ ಹಾಕೊಂಡು ಸುತ್ತ ಬರ್ತಾಯಿದ್ರು. ನಾವು ಪಾಪುಗೆ ತೊಗೊಳ್ಳೋಣ ಅಂದ್ಕೊಂಡು ಹೇಳಿ ತೊಗೊಂಡ್ವಿ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಕ್ಯೂಟಾಗಿ ಕಾಣಿಸ್ತಿದ್ದ. ಬಟ್ ಅವನಿಗೆ ಈ ಥರದ್ದೆಲ್ಲ ಹಾಕಿದರೆ ಇಷ್ಟ ಆಗಲ್ಲ, ಹಾಕಿದ ಕೂಡಲೇ ಅದನ್ನು ತಕ್ಕೊಳ್ಬೇಕು ಅಂದ್ಕೊಂಡು ಹೇಳಿ ನೋಡ್ತಾ ಇದ್ದ. ಇದು ಅಂಥೇಳಿ ಅಲ್ಲ, ಹೆಲ್ಮೆಟ್ ಆಗಲಿ ಅಥವಾ ಕ್ಯಾಪ್ ಏನು ಹಾಕಿದರೂ ಕೂಡ ಹಾಗೆ ಅವ್ನು ಇಟ್ಕೊಳ್ಳಲ್ಲ. ಬಟ್ ಏನು ಮಾಡೋದು, ನಮಗೆಲ್ಲ ಅದನ್ನು ಹಾಕಿ ನೋಡೋ ಖುಷಿ, ಬಟ್ ಅವನಿಗೆ ಅದು ಇಷ್ಟ ಆಗಿರಲಿಲ್ಲ, ಹಾಗಾಗಿ ಅದನ್ನು ನಾವು ತೊಗೊಂಡಿರಲಿಲ್ಲ. ನಂತರ ನಾವು ಬಾಲ್ಸ್ ಏನಾದರೂ ತೊಗೊಳ್ಳೋಣ ಅಂಥೇಳಿ ಅಂದ್ಕೊಂಡ್ವಿ. ಬಟ್ ಆ ಬ್ಲಾ ಬಾಲ್ಸ್ ಎಲ್ಲ ಮನೆಗೆ ಹೋಗೋದ್ರೊಳಗೆ ಅದು ಒಡೆದಾಕ್ಬಿಟ್ಟಿರ್ತಾನೆ. ಲಾಸ್ಟ್ ಟೈಮು ಕೂಡ ಇದೇ ಎಕ್ಸ್ಪೀರಿಯೆನ್ಸ್ ಆಗಿತ್ತು. ಫೈನಲಿ ನಾವು ಮನೆಗೆ ಅಂತೇಳಿ ಹೊರಟ್ವಿ. ಇನ್ನೂ ಕೂಡ ತುಂಬಾ ಜನ ಬರ್ತಾಯಿದ್ರು. ನಾವು ಟೈಮ್ ಆಯಿತು ಅಂಥೇಳಿ ಆಲ್ರೆಡಿ ನಾವು ಹೊರಡುವಾಗ ಒಂಬತ್ತು ಒಂಬತ್ತುವರೆ ಆಯಿತು ಅಂಥೇಳಿ ಅನಿಸುತ್ತೆ. ನೆಕ್ಸ್ಟು ಮನೆಗೆ ಬಂದ್ವಿ. ಮ್ಯಾರಿನೇಟ್ ಮಾಡಿ ಹೋಗಿದ್ದೆ ಬೆಳಿಗ್ಗೆನೆ ಕಬಾಬನ್ನು. ಕಬಾಬ್ ಮಾಡಿಬಿಟ್ಟು ಅಮ್ಮ ಗಂಜಿ ಮಾಡಿದರು, ಊಟ ಮಾಡಿ ಮಲಗಿದ್ವಿ.